ನೋಡಿ, ತುಂಬ ದಿನಗಳ ನಂತರ ಮನ್ವಿತಳಿಗೆ ಇವತ್ತು ಕಾಲೇಜ್ ರಿಓಪನ್ ಆಗಿದೆ. ಇವಾಗ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆಗಿ ಕಾಲೇಜ್ಗೆ ಹೊರಟಿದ್ದಾಳೆ. ಇವತ್ತು ಓರಿಯೆಂಟೇಷನ್ ಡೇ, ಹಾಗಾಗಿ ಕ್ಲಾಸಸ್ ಏನಿರಲಿಕ್ಕಿಲ್ಲ. Okay, bye, all the best.
Bye bye. Thank you. Bye bye.
Degree ಕ್ಲಾಸಸ್ಸಲ್ಲಿ ನಿನಗೆ ಎಲ್ಲ ಚೆನ್ನಾಗಾಗಲಿ.
Thank you. Bye bye. Bye. Bye bye. Bye bye.
Bye bye, all the best.
Bye bye.
ಅಜ್ಜಿ ಹತ್ರ ಆಶೀರ್ವಾದ ತಗೊಂಡ್ಲು.
Bye bye. Bye bye. ಮಳೆ ಮಳೆ. Virus virus. Virus virus.
Bye bye, take care, bye.
Bye bye. Bye bye.
ಹಲಸಿನ ಅಂತ ಹೇಳ್ತಾರೆ ಅದಕ್ಕೆ, ನನಗೆ ಗೊತ್ತಿಲ್ಲ. ಇಲ್ಲಿ ನೋಡಿದ್ರು ಹಚ್ಚ ಹಸಿರಾಗಿ ಕಾಣ್ತಾ ಇದೆ. ನಾವು ಇವಾಗ ನೋಡಿ ಇಲ್ಲೆಲ್ಲ ಇದೆ, ಬೇರು ಸಮೇತ ಸಿಗಬೇಕು ನಮಗೆ ಕಷಾಯ ಮಾಡಬೇಕಿದ್ರೆ. ಹಣ್ಣಿನ ಒಂದು ಸ್ಪೆಷಲ್ ಆದ ರೆಸಿಪಿ ರೆಡಿಯಾಗಿದೆ. ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆ ಸ್ವಲ್ಪ ವೀಳ್ಯದೆಲೆಯನ್ನು ಕೊಯ್ದು ಅದನ್ನು ಕವಲೆ ಮಾಡಿ ಕಟ್ಟಿ ಕೊಟ್ಟು ಬರುವಾಗ ಮಧ್ಯಾಹ್ನ ಆಯಿತು. ಹಾಗೆ ನಾನು ಬೆಳಗ್ಗಿಂದ ವೀಡಿಯೋ ಮಾಡಿರಲಿಲ್ಲ. ಇವಾಗ ಮೂರು ಗಂಟೆ ಆಗ್ತಾ ಬಂತು. ಮೂರು ಗಂಟೆಗೆ ಇವಾಗ ವೀಡಿಯೋವನ್ನು ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊನ್ನೆಯಿಂದ ತುಂಬಾ ಜೋರು ಮಳೆ, ಎಡೆ ಬಿಡದೆ ಮಳೆ ಬರ್ತಾನೆ ಇತ್ತು. ಬಂದರೆ ಒಂದು ಒಂದು ಗಂಟೆ ಎರಡು ಗಂಟೆ ಆ ಥರ ಕಂಟಿನ್ಯೂಸ್ ಮಳೆ, ಮತ್ತು ಸ್ವಲ್ಪ ಕಡಿಮೆ ಆಗ್ತಿದೆ. ಅಂದರೆ ಮಳೆ ಸ್ಟಾಪ್ ಅಂತ ಆಗಲಿಲ್ಲ. ಹಾಗೆಯೇ ಇವತ್ತು ಕೂಡ ಬೆಳಗ್ಗೆ ತುಂಬ ಜೋರು ಮಳೆ ಇತ್ತು. ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಹನೀತಾ ಇದೆ ಅಷ್ಟೇ. ನೋಡಿ, ನಿಮಗೆ ಕಾಣ್ತಿರ್ಬೋದು, ಅಷ್ಟು ಜೋರು ಮಳೆ ಬಂತು. ಮಂಗಳೂರಲ್ಲೆಲ್ಲ ತುಂಬ ಜೋರು ಮಳೆ, ಹಾಗೆ ಎಲ್ಲ ಕಡೆಯೂ ತುಂಬ ಜೋರು ಮಳೆ. ಇವತ್ತು ನಮ್ಮ ಮನ್ವಿತಳಿಗೆ ಅವಳ ಕಾಲೇಜ್ ಸ್ಟಾರ್ಟ್ ಆಗಿದೆ. ಅವಳು ಇವಾಗ ಡಿಗ್ರಿ ಮಾಡ್ತಾ ಇದ್ದಾಳೆ. ಡಿಗ್ರಿಯಲ್ಲಿ ಅವಳು ಬಿ ಕಾಮ್ ಮಾಡ್ತಾ ಇದ್ದಾಳೆ. ಕೆಲವರು ನನಗೆ ಕಮೆಂಟ್ ಹಾಕಿ ಕೇಳಿದರು, ಆದರೆ ನಾನು ಅವರಿಗೆ ರಿಪ್ಲೈ ಕೊಟ್ಟಿದ್ದೇನೆ. ಆದರೂ ಅವರು ಆ ರಿಪ್ಲೈಯನ್ನು ನೋಡದೆ ಮತ್ತೆ ಮತ್ತೆ ಕೇಳ್ತಾಯಿದ್ರು, ಮನ್ವಿತಾ ಏನು ಮಾಡ್ತಾ ಇದ್ದಾಳೆ ಅಂತೇಳಿ. ಅವಳದ್ದು ಸೆಕೆಂಡ್ ಪಿ ಯು ಸಿಯಲ್ಲಿ ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗೆ ಒಳ್ಳೆ ರಿಸಲ್ಟ್ ಬಂದಿದೆ, ನಿಮ್ಮೆಲ್ಲರ ಪ್ರೇಯರಿಂದ ಅವಳು ಒಳ್ಳೆ ಸ್ಕೋರ್ ಮಾಡಿದ್ದಾಳೆ, ಎಲ್ಲರಿಗೂ ಖುಷಿ. ಇನ್ನು ಡೈಲಿ ಬೆಳಿಗ್ಗೆ ಹೋಗಿ ಸಾಯಂಕಾಲ ಬರ್ತಾಳೆ. ಅಷ್ಟು ತನಕ ನಾವೇ ಮನೆಯಲ್ಲಿ ಬೋರ್. ಇವತ್ತಂತೂ ತುಂಬಾ ಬೋರ್ ಆಯಿತು. ಯಾಕೆಂದರೆ ಮೂರು ತಿಂಗಳಿಂದ ಅವಳು ಮನೆಯಲ್ಲೇ ಇದ್ದು ನಮ್ಮ ಜೊತೆ ನಮಗೆ ಹೆಲ್ಪ್ ಮಾಡ್ತಾ, ಮನೆ ಕೆಲಸ ಮಾಡ್ತಾ, ಮನೆ ಖಾಲಿ ಖಾಲಿ ಅನ್ನಿಸ್ತಾ ಇದೆ. ಇನ್ನು ಬೆಳಿಗ್ಗೆ ಹೋದರೆ ಸಾಯಂಕಾಲ ತನಕ ಹಾಗೆ ಜಾನ್ ಮತ್ತು ನಾವಿಬ್ಬರೇ ಇರೋದು. ನಾವು ನಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿರ್ತೇವೆ. ಹಾಗೆ ಇವಾಗ ಬೆಳಿಗ್ಗೆ ಹೋಗಿದ್ದಾಳೆ, ಇನ್ನು ಯಾವಾಗ ಸಾಯಂಕಾಲ ಆಗ್ತದೆ ಅಂತ ಕಾಯ್ತಾ ಇದ್ದೇನೆ. ಅವಳು ಬರೋದನ್ನೇ ನೋಡ್ತಾ ಇದ್ದೇನೆ. ತುಂಬ ಬೋರ್ ಆಗ್ತದಲ್ವ ಅವರಿಗೆ. ಪ್ರಿಪ್ರೇಟ್ರಿಗೆ ಎಕ್ಸಾಮ್ ಆಗಿ ರಜೆ ಸಿಕ್ಕಿದ್ದು ಇವತ್ತೇ ಅವಳಿಗೆ ಕಾಲೇಜ್ ಸ್ಟಾರ್ಟ್ ಆಗಿದೆ. ಅಂದರೆ ಫೆಬ್ರವರಿಯಲ್ಲೇ ಅವಳಿಗೆ ರಜೆ ಸಿಕ್ಕಿತ್ತು. ಹಾಗೆ ಆ ದಿನದಿಂದ ಮನೆಯಲ್ಲೇ ಹೆಚ್ಚಾಗಿರ್ತಿದ್ಲು. ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಅಂದರೆ ಹತ್ರ ಹತ್ರ ನಾಲ್ಕು ತಿಂಗಳೇ ಆಗ್ಬೋದು ಅವಳು ಮನೆಯಲ್ಲೇ ಹೆಚ್ಚಾಗಿದ್ಲು. ಹಾಗೆ ಇವತ್ತು ಹೋಗಿದ್ದಾಳೆ. ನಿಮ್ಮೆಲ್ಲರ ಆಶೀರ್ವಾದ ಅವಳ ಮೇಲೆ ಸದಾ ಇರಲಿ. ಇದು ಅವಳದ್ದು ಎಜುಕೇಷನಲ್ಲಿ ನಾಲ್ಕನೇ ಘಟ್ಟ ಅಂತ ಹೇಳ್ಬೋದು. ನಿಮ್ಮೆಲ್ಲರ ಆಶೀರ್ವಾದ ಅವಳ ಮೇಲೆ ಸದಾ ಇದ್ದೇ ಇರ್ತದೆ ಅಂತೇಳಿ ನಾನು ಆಶಿಸ್ತೇನೆ. ಹಾಗೆ ಇವಾಗ ಅವಳು ಬರುವಾಗ ಅವಳಿಗೆ ಏನಾದರೂ ಒಂದು ತಿಂಡಿ ಮಾಡಿಡಬೇಕು. ಹಾಗೆ ನನಗೆ ಸ್ವಲ್ಪ ಹೊರಗಡೆನೂ ಹೋಗಲಿಕ್ಕಿದೆ. ಹಾಗೆ ಬೇಗನೆ ಒಂದು ತಿಂಡಿ ಮಾಡಿಡ್ತೇನೆ. ಬೆಳಿಗ್ಗೆ ಹೊತ್ತು ಚಪಾತಿ ಮಾಡಿದೆ, ಅದನ್ನು ತಿಂದು ಹೋಗಿದ್ದಾಳೆ. ಆದರೆ ಸ್ವಲ್ಪ ಮಾಡಿದ ಕಾರಣ ಅದು ಉಳಿಲಿಲ್ಲ ಸಾಯಂಕಾಲಕ್ಕೆ. ಹಾಗೆ ಇವಾಗ ಬೇಗನೆ ಒಂದು ನೂಡಲ್ಸ್ ರೆಡಿ ಮಾಡಿ ಇಡ್ತೇನೆ. ಆಮೇಲೆ ಹಾಲು ಕರೆದು ನನಗೆ ಸ್ವಲ್ಪ ಹೊರಗಡೆ ಹೋಗಿ ಬರಲಿಕ್ಕಿದೆ. ನೂಡಲ್ಸ್ ಅಲ್ಲ, ಇದು ಪಾಸ್ತಾ. ನಾನು ಈ ಪಾಸ್ತಾವನ್ನು ಸಿಂಪಲಾಗಿ ಮಾಡ್ತಿರೋದು. ನನಗೆ ಯಾವಾಗಲೂ ಪಾಸ್ತಾ ಅಂತ ಹೇಳುವಾಗ ನೂಡಲ್ಸೇ ಹೇಳಿ ಹೇಳಲಿಕ್ಕೆ ಬರೋದು. ನೂಡಲ್ಸ್ ಅಲ್ಲ, ಪಾಸ್ತಾ. ಹಾಗಾಗಿ ಸಿಂಪಲಾಗಿ ಮಾಡ್ತಾ ಇರೋದು. ನೀರುಳ್ಳಿ, ಮೊಟ್ಟೆ ಸ್ವಲ್ಪ ಬುರ್ಜಿ ಮಾಡಿ, ಮತ್ತು ಪಾಸ್ತಾವನ್ನು ಮ್ಯಾಗಿ ಮಸಾಲೆ ಇದೆ ಅದನ್ನು ಹಾಕಿ ಪಾಸ್ತಾವನ್ನು ಮಿಕ್ಸ್ ಮಾಡಿ ರೆಡಿ ಮಾಡೋದು ಅಷ್ಟೇ. ಸಿಂಪಲಾಗಿ ಮಾಡ್ತಾ ಇದ್ದೇನೆ ನೋಡಿ. ಈ ಥರ ಸಿಂಪಲಾಗಿ ಪಾಸ್ತಾ ಮಾಡಿದೆ, ಎಗ್ ಬುರ್ಜಿಯನ್ನೆಲ್ಲ ಹಾಕಿ. ಇನ್ನು ಉಳಿದದೆಲ್ಲ ಎಲ್ಲ ಬೇಕಿದ್ದರೂ ಹಾಕ್ಬೋದು. ನಾನು ಸಿಂಪಲಾಗಿ ಮಾಡಿದ್ದು, ಬೇಗನೆ ಆಗಬೇಕು ಅಂತೇಳಿ. ಹಾಗೆ ಇವಾಗ ಇದು ರೆಡಿ ಆಯಿತು. ಇವಾಗ ಸಾಯಂಕಾಲದ ಟೀ ಕೂಡ ಕುಡ್ದಾಯಿತು. ಈಗ ನಾಲ್ಕು ಗಂಟೆ ಆಗ್ತಾ ಬಂತು. ಇನ್ನು ಬೇಗನೆ ಹಾಲು ಕರೆದು ಆಮೇಲೆ ಹೊರಗಡೆ ಹೋಗ್ತೇನೆ. ಗಂಟೆ ನಾಲ್ಕು ಆಗ್ತಾ ಬಂತು, ಇನ್ನೂ ಕೂಡ ದನ ಏಳಿಲ್ಲ. ಹೊರಗಡೆ ಕಟ್ತೇವೆ ಇವಾಗ. ಚೆನ್ನಾಗಿ ಹುಲ್ಲು ತಿಂದು ಬರ್ತದೆ. ಹಾಗೆ ಬಂದು ಕಟ್ಟಿದ್ದು, ಮಲಗಿದ್ದು ಇನ್ನೂ ಏಳಲಿಲ್ಲ. ಈಗ ಎದ್ದಿತ್ತು, ಇನ್ನು ಬೇಗನೆ ಹಾಲು ಕರೀದು. ಹಾಲು ಕರೆಯುವ ಕೆಲಸ ಆಯಿತು. ಇನ್ನು ಬೇಗನೆ ನಾನು ಹೊರಡ್ತೇನೆ. ಹೋಗಿ ಬಂದ ಮೇಲೆ ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ನೋಡಿ, ಕಾಲೇಜಿಗೆ ಹೋದ ಹುಡುಗಿ ಬಂದಳು. ಬೆಳಗ್ಗಿನಿಂದ ಸಾಯಂಕಾಲ ತನಕ ಕಾದು ಕಾದು ಸಾಕಾಯಿತು. ನೋಡಿ ಬಂದಳು. ಹೇಗಿತ್ತಾ ಕಾಲೇಜು?
ಹಲೋ, ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರಾ? ಫಸ್ಟ್ ಡೇ ಓರಿಯೆಂಟೇಷನ್ ಆಯಿತಾ?
ಓರಿಯಂಟೇಷನ್ ಆಯಿತು.
ಆಯಿತಾ? ಎಷ್ಟು ದಿವಸ ಮನೇಲಿಲ್ಲಲ್ಲ, ಇವಾಗ ಸಾಕಾಗ್ತದೆ ಹೋಗಿ ಬಂದು. ಇನ್ನು ಅಭ್ಯಾಸ ಆಗಬೇಕು ಅಲ್ವಾ? ನೆಕ್ಸ್ಟ್ ಡೇ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹುಲ್ಲಿಗೆ ಬಂದಿದ್ದೇನೆ ತೋಟಕ್ಕೆ. ಮುಖಕ್ಕೆಲ್ಲ ನೋಡಿ ಎಣ್ಣೆ ಹಚ್ಚಿದ್ದೇನೆ. ತುಂಬಾ ಸೊಳ್ಳೆ ಇದೆ ಅಲ್ವಾ, ಹಾಗಾಗಿ ಎಣ್ಣೆ ಹಚ್ಚಿದರೆ ನಮ್ಮದು ಹುಲ್ಲಾಗುವ ತನಕ ಸೊಳ್ಳೆ ಕಚ್ಚುವುದಿಲ್ಲ. ಹಾಗೆ ಇನ್ನು ಬೇಗನೆ ಹುಲ್ಲು ಕೊಯ್ತೇವೆ. ನಿನ್ನೆ ಮೊನ್ನೆ ಸುರಿದ ಜೋರು ಮಳೆಗೆ ನಿನ್ನೆ ಒಂದು ಅಡಿಕೆ ಮರ ಮತ್ತೆ ಬಿದ್ದಿದೆ. ಮೊನ್ನೆ ಎಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿದರು ಬಿದ್ದದನ್ನೆಲ್ಲ. ಹಾಗೆ ಸತ್ತ ಅಡಿಕೆ ಮರ, ಇವತ್ತೊಂದು ತುಂಬಾ ಅಡಿಕಿರುವ ಮರ ಕೂಡ ಬಿದ್ದಿದೆ. ಈ ಮಳೆಗೆ ಎಷ್ಟೆಲ್ಲ ಅವಾಂತರಗಳು ಆಗ್ತದೆ ಅಂತ ಗೊತ್ತಿಲ್ಲ. ನಮಗೆ ಮಾತ್ರ ಅಲ್ಲ, ಎಲ್ಲರಿಗೂ ಇದೇ ರೀತಿ ಆಗ್ತಾ ಇದೆ.
ಬಿದ್ದ ಅಡಿಕೆ ಮರವನ್ನೆಲ್ಲ ಮೊನ್ನೆ ಕೆಲಸದವರು ಅದರದ್ದು ಹಲಗೆ ಮಾಡಿ ಇಟ್ಟಿದ್ದರು. ನಿನ್ನೆ ಸುರಿದ ಮತ್ತೆ ಮಳೆಗೆ ನೋಡಿ ಇನ್ನೊಂದು ಅಡಿಕೆ ಮರ ಬಿದ್ದಿದೆ. ಎಷ್ಟು ಅಡಿಕೆ ಇದೆ ನೋಡಿ, ಇದರಲ್ಲಿ ಕೂಡ ತುಂಬಾ ಅಡಿಕೆ ಇದೆ. ಹಾಗೆ ನೋಡಿ, ಚಂದ್ರಬಾಳೆದ್ದು ಗೊಣೆ ಹಾಕಿತ್ತು ಮೊನ್ನೆ, ನೆಟ್ಟಗಿತ್ತು. ಇವತ್ತು ನೋಡಿ ಅಷ್ಟು ದೊಡ್ಡ ಗೊಣೆ ಇದೆ. ಅಲ್ಲಿ ಒಂದು ಅಡಿಕೆ ಮರ ಇದ್ದ ಕಾರಣ ಅದಕ್ಕೆ ಹೋಗಿ ನಿಂತಿದೆ. ಇಲ್ಲ ಅಡಿಕೆ ಮರ ಇಲ್ಲದಿರ್ತಿದ್ರೆ ಈ ಬಾಳೆ ಗಿಡ ಬೀಳ್ತಿತ್ತು, ಅಷ್ಟು ಒಳ್ಳೆ ಗೊಣೆ ಕೂಡ ಹಾಳಾಗ್ತಿತ್ತು. ಈ ಅಡಿಕೆ ಮರ ಒಂದು ಅದಕ್ಕೆ ಸಪೋರ್ಟಾಗಿ ನಿಂತಿದೆ ನೋಡಿ. ಇನ್ನು ಸದ್ಯಕ್ಕೆ ಏನಾಗೋದಿಲ್ಲ. ಎಷ್ಟು ದೊಡ್ಡ ಬಾಳೆ ಗಿಡ ನೋಡಿ, ಮೊನ್ನೆ ನಿಮಗೆ ತೋರಿಸಿದ್ದೆ, ಸ್ಟ್ರೈಟಾಗಿತ್ತು, ಇವತ್ತು ಈ ಥರ ಬೆಂಡಾಗಿದೆ. ಅಡಿಕೆ ಮರ ಇದ್ದ ಕಾರಣ ಉಳಿಯಿತು. ಹುಲ್ಲಿನ ಕೆಲಸ ಒಂದಾಯಿತು, ಜೋರು ಮೋಡ ಕೂಡ ಆಗಿದೆ. ಹಾಗೆಯೇ ಅಲ್ಲೊಂದು ಅಡಿಕೆ ಮರ ಬಿದ್ದಿದೆ ಅಂತ ಹೇಳಿದೆ. ಈ ಕಡೆ ನೋಡುವಾಗ ಇಲ್ಲಿ ಕೂಡ ಒಂದು ಬಿದ್ದಿದೆ. ಮಳೆ ಕೂಡ ಸ್ಟಾರ್ಟ್ ಆಯಿತು ನೋಡಿ, ಅಲ್ಲಿ ಕೂಡ ಬಿದ್ದಿದೆ ನೋಡಿ, ಮಧ್ಯದಲ್ಲಿ ಕಟ್ಟಾಗಿ ಬಿದ್ದಿದೆ. ತುಂಬಾ ಜೋರು ಕತ್ತಲೆನೇ ಆಯಿತು. ಇವಾಗ ತುಂಬ ಜೋರು ಮಳೆ ಬರ್ತದೆ ಕಾಣಬೇಕು. ಹುಲ್ಲಿನ ಕೆಲಸ ಒಂದಾಯಿತು, ಅದರ ಬಗ್ಗೆ ಏನೂ ಟೆನ್ಷನ್ ಇಲ್ಲ. ನೋಡಿ, ಮಳೆಗೆ ಹುಲ್ಲೆಲ್ಲ ಇವಾಗ ಕೊಳೆತು ಹೋಗ್ತಾ ಇದೆ. ಅಂದರೆ ಅಷ್ಟು ಜೋರು ಮಳೆ ಬರ್ತಾ ಇದೆ ಅಲ್ವಾ, ಹಾಗೆ ಕೊಳಿತಾ ಇದೆ ಹುಲ್ಲು. ಜಾನ್ ಅವರು ಒಂದು ಗೋಣಿ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಹುಲ್ಲು ತೊಗೊಂಡು ಬಂದಮೇಲೆ ತುಂಬಾ ಜೋರು ಮಳೆ ಬಂತು. ಮತ್ತು ಸ್ವಲ್ಪ ಹೊತ್ತು ಕೂತೆ, ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ, ಫುಲ್ ಒದ್ದೆ ಆಗಿತ್ತು. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು. ಇವತ್ತು ಪಲ್ಯ ಹಾಕಿದ ಮಾವಿನಕಾಯಿದು ಒಂದು ಒಗ್ಗರಣೆ ಮಾಡ್ತೇನೆ. ಹಾಗೆಯೇ ಯಾರೆಲ್ಲ ತಿಂದಿದ್ದೀರಿ ಗೊತ್ತಿಲ್ಲ, ನಾನು ಇದರ ವಿಡಿಯೋ ಮಾಡಿದ್ದೆ ಹಾಕುವಾಗ. ಇದು ನೋಡಿ, ಹಲಸಿನ ಹಣ್ಣಿದ್ದು ಅಡಿಭಾಗ ಇರ್ತದಲ್ವ, ನಾವು ಸೊಳೆ ಎಲ್ಲ ತೆಗೆದಾದ್ಮೇಲೆ ಅಡಿಭಾಗ ಅದು ಹಳದಿಯಾಗಿದ್ದರೆ ಅದನ್ನು ಉಪ್ಪಲ್ಲಿ ಹಾಕಿಟ್ಟರೆ ಪದಾರ್ಥ ತುಂಬಾ ಒಳ್ಳೆಯದಾಗಿ ಮಾಡಲಿಕ್ಕಾಗ್ತದೆ. ಹಾಗಾಗಿ ನಾನು ಒಂದು ದಿವಸ ಹಲಸಿನ ಹಣ್ಣು ಸಿಕ್ಕಿತ್ತಲ್ವ, ಅದರದ್ದು ನೋಡಿ ಹೊರಗಿನ ಮುಳ್ಳು ತೆಗೆದು ಮತ್ತೆ ಒಳಗಿನ ಭಾಗವನ್ನು ಕಟ್ ಮಾಡಿ ಈ ಥರ ಉಪ್ಪಲ್ಲಿ ಹಾಕಿಟ್ಟಿದ್ದೆ. ಅದರದ್ದು ಇವತ್ತು ನಾನು ಪದಾರ್ಥ ಮಾಡ್ತೇನೆ. ಅದರ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ, ಶಾರ್ಟ್ ವಿಡಿಯೋ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಯಾರಾದರೂ ಇನ್ನೂ ಕೂಡ ಟ್ರೈ ಮಾಡೋದವರು ಈ ರೀತಿ ಹಲಸಿನ ಹಣ್ಣು ಸಿಕ್ಕಾಗ ಸ್ವಲ್ಪ ಉಪ್ಪಲ್ಲಿ ಹಾಕಿಟ್ಟು ಆಮೇಲೆ ಆ ಪದಾರ್ಥ ಮಾಡಿ ನೋಡಿ, ಇದರ ರುಚಿಯಂತೂ ಮರೆಯಲ್ಲ, ಅಷ್ಟು ಚೆನ್ನಾಗಿದೆ. ನೋಡಿ, ಇವತ್ತಿನ ಒಂದು ಸ್ಪೆಷಲ್ ಆದ ಒಂದು ಪಲ್ಯ ರೆಡಿಯಾಗಿದೆ. ತುಂಬಾ ಟೇಸ್ಟ್ ಆಗಿದೆ. ನೀವು ಕೂಡ ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಇದರ ವಿಡಿಯೋವನ್ನು ನಾನು ಶಾರ್ಟ್ ವಿಡಿಯೋದಲ್ಲಿ ಹಾಕ್ತೇನೆ, ಹಾಗೆ ಅಲ್ಲಿ ನೀವು ನೋಡ್ಬೋದು ಯಾವ ರೀತಿ ಮಾಡಿದ್ದೇನೆ ಅಂತೇಳಿ. ತುಂಬಾ ಸಿಂಪಲಾಗಿ ಮಾಡಿದ್ದೇನೆ, ಹಾಗೆಯೇ ಟೇಸ್ಟ್ ಕೂಡ ಸೂಪರ್ ಆಗಿದೆ. ಇದು ರೆಸಿಪಿ ನನಗೆ ಅತ್ತೆಯವರು ಹೇಳಿಕೊಟ್ಟದ್ದು. ಹಾಗೆಯೇ ಅವರು ಹೇಳಿಕೊಟ್ಟ ಕಾರಣ ನನಗೆ ಇವಾಗ ಮಾಡಲಿಕ್ಕಾಗ್ತದೆ. ಅವರು ಇರುವಾಗ ಈ ಥರದ ರೆಸಿಪಿಯನ್ನೆಲ್ಲ ನಾನು ಮಾಡ್ತಿದ್ದೆ, ಯಾಕೆಂದರೆ ಅವರಿಗೆ ಗೊತ್ತಿತ್ತು, ಅವರು ಹೇಳಿಕೊಡ್ತಿದ್ರು. ಹಾಗೆ ಈ ಥರ ಮಾಡಿದ್ದೇನೆ. ನಾನು ಇವಾಗ ರುಚಿ ನೋಡ್ತಾ ಇದ್ದಾರೆ.
ಬಾಯಿ ಮುಚ್ಕೊಂಡು ತಿಂತಾ ಇದ್ದಾರೆ.
ಹ್ಞೂ, ಹೇಗಿದೆ ರುಚಿ?
ಯಾವ್ದ್ರದ್ದು?
ಹಲಸಿನ ಅಂತ ಹೇಳ್ತಾರೆ ಅದಕ್ಕೆ, ನನಗೆ ಗೊತ್ತಿಲ್ಲ.
ಹಲಸಿನ ಸಿಪ್ಪೆಯ ಅಂದರೆ ಹಣ್ಣು ಹಲಸಿನದ್ದು ಸಿಪ್ಪೆಯನ್ನು ತೆಗೆದು ಉಪ್ಪಲ್ಲಿ ಹಾಕಿಟ್ಟಿದೆ ಅಲ್ವಾ,
ಚೆನ್ನಾಗಿದೆ.
ಚೆನ್ನಾಗಿದೆ ಟೇಸ್ಟು. ಹಾಗೇನು ನಾನು ಕೂಡ ಊಟ ಮಾಡೋದು. ಮೊನ್ನೆ ಕೆಲಸದವರು ಮರಗೆಣಸನ್ನು ಅಗೆದಿದ್ರು, ಅಂದರೆ ಅಲ್ಲಿ ಸ್ವಲ್ಪ ಅರಸಿನ ನಡುವಾಗ ಸೈಡಲ್ಲಿ ಇದ್ದದನ್ನು ತೆಗೆದು ಹಾಕಿದ್ದಾರೆ. ಆ ಮರಗೆಣಸನ್ನು ತರಲೇ ಇಲ್ಲ, ತರಬೇಕು ತರಬೇಕು ಅಂತೇಳಿ ನೆನಪೇ ಇಲ್ಲ. ಇವಾಗ ಹೋಗಿ ನೋಡ್ತೇನೆ ಹೇಗಿದೆ ಅಂತೇಳಿ. ಮಳೆ ಬಂದು ಎಲ್ಲ ಮಣ್ಣೆಲ್ಲ ಹೋಗಿ ಕ್ಲೀನ್ ಆಗಿರ್ಬೋದು, ನೋಡೋಣ. ಚೆನ್ನಾಗಿದ್ದರೆ ಅದರಿಂದ ಒಂದು ಪದಾರ್ಥ ಮಾಡಬೇಕು. ಒಂದು ಬುಡ ಇತ್ತು, ಒಂದು ಬುಡದಲ್ಲಿ ಇಷ್ಟು ಗೆಣಸಿದೆ ನೋಡಿ. ಅವರು ಕಡ್ದು ಅಲ್ಲೇ ಬಿಟ್ಟು ಹೋಗಿದ್ದಾರೆ. ಇಷ್ಟು ಗೆಣಸಿದೆ ಇದರಲ್ಲಿ, ಅಂದರೆ ಎರಡು ದಿವಸ ಆಯ್ತಲ್ವ ಅವರು ತೆಗೆದು ಹಾಕಿ, ಹೇಗಿದೆ ಅಂತ ಗೊತ್ತಿಲ್ಲ. ಇಲ್ಲಿ ಕಟ್ಟಾಗಿದೆ, ತುಂಬಾ ಸಾಫ್ಟ್ ಇದ್ದಾಗೆ ಕಾಣ್ತದೆ, ಬೇಗನೆ ಬೇಯುವಾಗಿದೆ ಅಂತ ಕಾಣ್ತದೆ. ನೋಡಬೇಕು ಇವಾಗ ಒಂದಾದರೂ ಒಂದು ಉಪ್ಕರಿ ಮಾಡಬೇಕು. ನಾನು ಅವರ ಮೇಲೆ ಏನೋ ಕೆಲಸ ಮಾಡ್ತಾ ಇದ್ದಾರೆ, ಬನ್ನಿ ನೋಡೋಣ ಏನು ಮಾಡ್ತಾರೆ ಅಂತೇಳಿ. ನೋಡಿ ಇವಾಗ ಗುಡ್ಡೆಯಲ್ಲೆಲ್ಲ ಫುಲ್ಲಾಗಿದೆ ನೋಡಿ, ಎಲ್ಲಿ ನೋಡಿದರೂ ಹಚ್ಚ ಹಸಿರಾಗಿ ಕಾಣ್ತಾ ಇದೆ. ನಾವು ಇವಾಗ ದನವನ್ನು ಇಲ್ಲಿ ತಂದು ಕಟ್ಟೋದು. ಇಲ್ಲೆಲ್ಲ ಹುಲ್ಲಿದೆ ಅಲ್ವಾ, ಇಲ್ಲಿ ಮೇಯ್ತಾ ಇರ್ತದೆ. ಇವಾಗ ಗದ್ದೆಗೆ ಕೊಂಡೋಗ್ಲಿಕ್ಕೆ ಗದ್ದೆಯಲ್ಲಿ ಫುಲ್ ನೀರಿರ್ತದೆ, ಹಾಗಾಗಿ ಕೆಳಗಡೆ ಕೊಂಡೋಗ್ಲಿಕ್ಕೆ ಆಗೋದಿಲ್ಲ, ಇಲ್ಲಿ ತಂದು ಕಟ್ಟೋದು. ಈ ಸೈಡ್ ನಾವು ನೆಟ್ಟ ಹುಲ್ಲಿದೆ. ಸಾಯಂಕಾಲಕ್ಕೆ ಸ್ವಲ್ಪ ನೆಲನೆಲ್ಲಿ ಕಷಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಇವಾಗ ನೆಲನೆಲ್ಲಿ ಗಿಡವನ್ನು ಹುಡ್ಕಿಕೊಂಡು ಹೋಗಬೇಕು. ಇವಾಗ ಮಳೆ ಬಂತಲ್ವಾ, ಎಲ್ಲ ಕಡೆ ಸಿಗ್ತದೆ, ಎಲ್ಲ ಕಡೆ ಬೆಳೆದಿರ್ತದೆ. ಇವಾಗ ಸ್ವಲ್ಪ ತೊಗೊಂಡು ಬರಬೇಕು. ತುಂಬ ಸಮಯ ಆಯಿತು ನೆಲ ನೆಲನೆಲ್ಲಿ ಕಷಾಯ ಮಾಡದೆ, ಇವತ್ತು ಸ್ವಲ್ಪ ಮಾಡ್ತೇನೆ. ನೋಡಿ ಇಲ್ಲಿ ಒಂದೇ ಗಿಡ ಇದು, ಬೇರು ಸಮೇತ ಬರಬೇಕಾದ್ರೆ ಇದು ಇಂಟರ್ಲಾಕ್ಸಲ್ಲಿ ಬೆಳೆದದ್ದು, ಬೇರು ಬರ್ತದ ಇಲ್ವಾ ಗೊತ್ತಿಲ್ಲ, ನೋಡುವ, ಟ್ರೈ ಮಾಡುವ. ಬರುವುದಿಲ್ಲ, ಬೇರು ಬರುವುದಿಲ್ಲ ನೋಡಿ. ಒಂದರದ್ದು ಬೇರು ಸಿಕ್ಕಿತ್ತು, ಇನ್ನು ಬೇರೆ ಕಡೆ ತೋಟದಲ್ಲಿ ನೋಡ್ತೇನೆ. ನೋಡಿ ಇಲ್ಲೆಲ್ಲ ಇದೆ, ಬೇರು ಸಮೇತ ಸಿಗಬೇಕು ನಮಗೆ ಕಷಾಯ ಮಾಡಬೇಕಿದ್ರೆ. ಬೇರು ಬರುವುದಿಲ್ಲ ಹೇಳಿದರೆ. ತೋಟದಲ್ಲಿ, ಕೆಳಗಿನ ತೋಟದಲ್ಲಿ ಆದರೆ ಚೆನ್ನಾಗಿ ಬರ್ತದೆ. ಇಲ್ಲಿ ಸ್ವಲ್ಪ ಗಟ್ಟಿ ಅಲ್ವಾ, ಮನೆ ಹತ್ತಿರ ಮಣ್ಣು ಸ್ವಲ್ಪ ಗಟ್ಟಿ ಇದೆ, ಹಾಗಾಗಿ ಕಟ್ಟಾಗ್ತದೆ ನೋಡಿ, ಬರುವುದಿಲ್ಲ. ಬೇರು ಸಿಗಬೇಕು ನಮಗೆ. ಇದರದ್ದು ಸಿಕ್ಕಿತು ಬೇರು. ನೋಡಿ ಇಲ್ಲೊಂದು ದೊಡ್ಡದಿದೆ, ಬೇರು ಬಂದರೆ ಒಳ್ಳೆದಿತ್ತು, ನೋಡಬೇಕು ಬೇರು ಬರ್ತದಾ ಅಂತೇಳಿ. ಬೇರು ಬಂತು ಇದರದ್ದು ನೋಡಿ, ತುಂಬಾ ದೊಡ್ಡದಾಗಿದೆ. ಎಷ್ಟು ದೊಡ್ಡ ಗಿಡ ನೋಡಿ ನೆಲನೆಲ್ಲಿ. ಇಲ್ಲಿ ತುಂಬ ಇದೆ.
ನೋಡಿ, ಇಷ್ಟು ಸಿಕ್ಕಿತ್ತು ಸಾಕು. ಇದನ್ನು ಚೆನ್ನಾಗಿ ಇವಾಗ ಕ್ಲೀನ್ ಮಾಡಬೇಕು, ಹುಳ ಎಲ್ಲ ಇರುವುದನ್ನು ತೆಗಿಬೇಕು. ಅದರ ಜೊತೆಗೇ ಒಂದು ಅಮೃತ ಬಳ್ಳಿಯ ಎಲೆ ಕೂಡ ಹಾಕಿ ಕಷಾಯ ಮಾಡೋದು. ನೋಡಿ, ಈ ಸ್ಟಾರ್ ಫ್ರೂಟ್ ಮರಕ್ಕೆ, ಅಂದರೆ ದಾರೆ ಪುಳಿ ಮರ ಇದೆ ಅಲ್ವಾ, ಅದಕ್ಕೆ ನಾವು ನೆಟ್ಟದ್ದು. ಇವಾಗ ಮಳೆ ಬಂದ ಮೇಲೆ ನೋಡಿ ಈ ಥರ ಉದ್ದ ಉದ್ದ ಬಳ್ಳಿ ಥರ ಕೆಳಗೆ ಬಂದಿದೆ. ಇವಾಗ ನನಗೆ ಒಂದು ಎಲೆ ಸಿಕ್ಕಿದರೆ ಸಾಕು. ತುಂಬಾ ಬಳ್ಳಿ ಕೆಳಗಡೆ ಬಂದಿತ್ತು, ಎಲ್ಲವನ್ನು ಕಡಿದು ತೆಗೆದ್ರು. ನೋಡಿ ಯಾವ ಥರ ಬಳ್ಳಿ ಉದ್ದಕ್ಕೆ ಹಬ್ಬಿದೆ ನೋಡಿ. ಇವಾಗ ಇದರಿಂದ ಒಂದು ಎಲೆಯನ್ನು ಕೊಯ್ದೆ ನಾನು ನೋಡಿ. ಅದು ಮೇಲ್ಗಡೆ ಜಾಸ್ತಿ ಇರ್ತದೆ, ಕೆಳಗಡೆ ಎಲೆ ಅಷ್ಟು ಸಿಗುವುದಿಲ್ಲ. ನೋಡಿ ಈ ಥರ ಎಲೆ. ನೋಡಿ, ಇದಕ್ಕೆ ನೆಲನೆಲ್ಲಿ ಅಂತ ಯಾಕೆ ಹೇಳ್ತಾರೆ ಅಂದರೆ, ಇದರಲ್ಲಿ ನೋಡಿ ಸಣ್ಣ ಸಣ್ಣದು ನಿಮಗೆ ಕಾಣ್ತಿರ್ಬೋದು, ಎಲೆಯ ಅಡಿಭಾಗದಲ್ಲಿ ಈ ಥರ ನೆಲ್ಲಿಕಾಯಿ ಥರ ಸಣ್ಣ ಸಣ್ಣದಿದೆ ನೋಡಿ, ಅದಕ್ಕೆ ನೆಲನೆಲ್ಲಿ ಅಂತ ಹೇಳೋದು. ಇವಾಗ ಇದನ್ನೊಮ್ಮೆ ಚೆನ್ನಾಗಿ ನೋಡ್ಕೊಳ್ಬೇಕು. ಈಗ ಇದನ್ನೊಮ್ಮೆ ಚೆನ್ನಾಗಿ ನೋಡ್ಕೊಳ್ತೇನೆ, ಯಾಕೆಂದರೆ ಕೆಲವೊಮ್ಮೆ ಇದರಲ್ಲಿ ಹುಳ, ಜೇಡ್ರ ಬಲೆ ಎಲ್ಲ ಇರ್ತದೆ, ಅದನ್ನೆಲ್ಲ ಕ್ಲೀನ್ ಮಾಡಿ ತೆಗಿಬೇಕು. ನೆಲನೆಲ್ಲಿ, ಒಂದು ಅಮೃತ ಬಳ್ಳಿಯ ಎಲೆ, ಸ್ವಲ್ಪ ಜೀರಿಗೆ ಮತ್ತು ಬೆಲ್ಲ. ಇನ್ನು ಬೇಯಲಿಕ್ಕೆ ಬೇಕಾಗುವಷ್ಟು ನೀರು ಹಾಕ್ತೇನೆ. ಇದು ಚೆನ್ನಾಗಿ ಬೇಯಬೇಕು, ಹಾಗಾಗಿ ಸ್ವಲ್ಪ ಜಾಸ್ತಿ ನೀರನ್ನು ಹಾಕ್ತೇನೆ. ನಮಗೊಂದು ಮೂರು ಗ್ಲಾಸ್ ಆದರೂ ಸಿಗಬೇಕು. ಇವಾಗ ನೆಲನೆಲ್ಲಿ ಕಷಾಯ ಮಾಡಲಿಕ್ಕೆ ಅದನ್ನೆಲ್ಲ ಹಾಕಿ ಬೇಯಿಸಲಿಕ್ಕೆ ಇಟ್ಟೆ. ಹಾಗೆ ನೀವು ರಾತ್ರಿಗೆ ಪದಾರ್ಥ ಆಗಬೇಕು. ಮಧ್ಯಾಹ್ನ ಉಪ್ಪಲ್ಲಿ ಹಾಕಿದ ಮಾವಿನಕಾಯಿಗೆ ಕಡ್ದು ಹಾಕಿದ್ದೆ, ನಮಗಿಬ್ಬರಿಗೆ ಅಲ್ವಾ, ಸ್ವಲ್ಪ ಮಾಡಿದ್ದೆ, ಒಮ್ಮೆಲೆ ಮುಗಿಬೇಕು ಅಂತೇಳಿ. ಹಾಗೆ ಇವಾಗ ರಾತ್ರಿಗೆ ಪದಾರ್ಥ ಆಗಬೇಕು. ಬಟಾಣಿಯನ್ನು ನೆನೆ ಹಾಕಿದ್ದೇನೆ, ಹಾಗೆ ಸೌತೆಕಾಯಿ ಇದೆ, ಅದೆರಡನ್ನು ಹಾಕಿ ಇವಾಗ ಒಂದು ಪದಾರ್ಥ ಮಾಡ್ತೇನೆ. ಹಾಗೆ ಇವಾಗ ಬೇಗನೆ ಮಸಾಲವನ್ನು ರೆಡಿ ಮಾಡ್ತೇನೆ. ಮೊದಲು ಒಂದು ಮಸಾಲ ಗ್ರೈಂಡ್ ಮಾಡಿ ಆದರೆ ಮತ್ತೆ ಪದಾರ್ಥ ಯಾವಾಗ ಬೇಕಾದರೂ ಮಾಡ್ಬೋದು. ಹಾಗೆ ಇವಾಗ ಬೇಗನೆ ಒಂದು ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಹಾಗೆ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆದಮೇಲೆ ಮರಗೆಣಸಿದ್ದು ಒಂದು ಕರಿ ಮಾಡಬೇಕು, ನೋಡಬೇಕು ಹೇಗಿದೆ ಅಂತೇಳಿ. ಅಂದರೆ ಮೂರು ದಿವಸ ಆಯಿತು ಅವರು ತೆಗೆದು ಹಾಕಿದ್ದು, ಬೆಳೆದಿದೆ ಏನೋ ಗೊತ್ತಿಲ್ಲ. ಅಂದರೆ ನಾರಾಗ್ತದೆ ಜಾಸ್ತಿ ಬೆಳೆದರೆ, ಸ್ವಲ್ಪ ಎಳತ್ತಿದ್ರೆ ಬೇಗನೆ ಬೇಯ್ತದೆ, ಅದೇ ರೀತಿ ನಾರಿರೋದಿಲ್ಲ. ಹಾಗೆ ಕಟ್ ಮಾಡಿ ನೋಡ್ತೇನೆ ಹೇಗಿದೆ ಅಂತೇಳಿ. ಒಳ್ಳೆದಿದ್ದರೆ ಒಂದು ಬೇಗನೆ ಒಂದು ಉಪ್ಪುಕರಿ ಮಾಡ್ತೇನೆ, ಸಾಯಂಕಾಲ ಟೀಗೆ ಆಗ್ತದಲ್ವ. ಮರಗೆಣಸನ್ನು ಕಟ್ ಮಾಡಿ ತೊಗೊಂಡೆ, ಚೆನ್ನಾಗಿತ್ತು. ಹಾಗೆ ಇವಾಗ ಕಟ್ ಮಾಡಿ ತೊಳೆದು ತೊಗೊಂಡಿದ್ದೇನೆ. ಇವನ್ನು ಇದನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಇನ್ನು ಇದು ಚೆನ್ನಾಗಿ ಬೇಯಬೇಕು. ಗೆಣಸು ಕಟ್ ಮಾಡಿ ಇಟ್ಟದ್ದು ಇವಾಗ ಬೇಯಲಿಲ್ಲ, ಯಾಕೆ ಗೊತ್ತಿಲ್ಲ, ಅದು ಚೆನ್ನಾಗಿ ಬೇಯ್ತದಾ ಇಲ್ವಾ ಅಂತ. ಇಲ್ಲಾಂದರೆ ಸ್ವಲ್ಪ ಕುದಿ ಬರುವಾಗಲೇ ಅದು ಸಾಫ್ಟ್ ಆಗಬೇಕಿತ್ತು, ಆ ಥರ ಇರ್ತದೆ ಯಾವಾಗಲೂ. ಆದರೆ ಈ ಸಲ ಕೂಡ ಸ್ವಲ್ಪ ಗಟ್ಟಿಯಾಗಿ ಇದೆ, ಕಳೆದ ಸರಿ ಕೂಡ ಹಾಗೆ ಸ್ವಲ್ಪ ಬೇಯಲಿಕ್ಕೆ ಟೈಮ್ ತೊಗೊಂಡಿತ್ತು. ಹಾಗೆ ಇವಾಗ ಬೇಯಲಿಕ್ಕೆ ಸ್ವಲ್ಪ ಟೈಮ್ ಇದೆ, ನೋಡೋಣ ಹೇಗಾಗ್ತದೆ ಅಂತೇಳಿ. ಅಷ್ಟರೊಳಗೆ ಹಾಲು ಕರೆದು ಬರ್ತೇನೆ. ಇವಾಗ ಹಾಲು ಕರೆದಾಯಿತು, ಇವಾಗ ಮರಗೆಣಸು ಬೆಂದಿದ ಅಂತ ನೋಡೋಣ.
ಬೆಂದ ಹಾಗೆ ಕಾಣ್ತದೆ, ಸಾಫ್ಟ್ ಆದರೆ ಆಯಿತು. ಇದಾದರೆ ಇವತ್ತು ಬೆಂದಿದೆ. ಇನ್ನು ಇದರ ನೀರನ್ನು ನಾನು ಬಸಿತೇನೆ. ಈಗ ಇದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ತೇನೆ. ನೋಡಿ, ಇವಾಗ ನಾನು ಒಗ್ಗರಣೆ ರೆಡಿ ಮಾಡಿದೆ. ಎಣ್ಣೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಹಾಗೂ ಕಾಯಿಮೆಣಸನ್ನು ಹಾಕಿದ್ದೇನೆ. ಮರಗೆಣಸು ಉಪ್ಕರಿ ಹಾಗೂ ನೆಲನೆಲ್ಲಿ ಕಷಾಯ ಕೂಡ ರೆಡಿ ಆಯಿತು. ಮರಗೆಣಸು ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಂಡಿತ್ತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಅಷ್ಟರೊಳಗೆ ಹಾಲು ಕರೆದು ಕೂಡ ಆಯಿತು. ಇವಾಗ ಉಪ್ಕರಿ ಕೂಡ ರೆಡಿ ಆಯಿತು. ಅದೇ ರೀತಿ ನೆಲನೆಲ್ಲಿ ಕಷಾಯ ಕೂಡ ರೆಡಿ ಆಯಿತು. ನಾವು ಕಷಾಯ ಕುಡಿತೇವೆ. ಹಾಗೆಯೇ ಇವತ್ತಿನ ಒಂದು ಸಿಂಪಲ್ ಆದ ಬ್ಲಾಗನ್ನು ಇಲ್ಲಿಗೆ ಏನು ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.
ಬಾಯ್.